Davanagere ಯಲ್ಲಿ ರಸ್ತೆ ಸುರಕ್ಷಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಾಗೃತಿ ಕಾರ್ಯಕ್ರಮಕ್ಕೆ ಚಿತ್ರನಟ Chikkanna ಚಾಲನೆ ನೀಡಿದರು. ಚಾಲನೆ ನೀಡಿ ಮಾತನಾಡಿದ ನಟ Chikkanna, ಎಲ್ಲ ವಾಹನ ಸವಾರರು ರಸ್ತೆ ಸುರಕ್ಷಾ ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿ, ಕಾರು ಚಲಾಯಿಸುವವರು ಸೀಟ್ ಬೆಲ್ಟ್ ಧರಿಸಿ, ಬೈಕ್ ಚಲಾಯಿಸುವವರು ತಪ್ಪದೇ ಹೆಲ್ಮೆಟ್ ಧರಿಸಿ ಎಂದು ಮನವಿ ಮಾಡುವ ಮೂಲಕ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ Davanagere ವಿಶ್ವವಿದ್ಯಾಲಯದ ನೆಹರು ಯುವ ಕೇಂದ್ರ ಹಾಗೂ ಸಮಾಜ ಕಾರ್ಯ ಅಧ್ಯಯನ ವಿಭಾಗದ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಸಂಚಾರಿ ನಿಯಮಗಳ ಪಾಲನೆ ಜಾಗೃತಿ ಹಮ್ಮಿಕೊಂಡರು.
ಮಾಡ್ರಿ, ಹೆಲ್ಮೆಟ್ ಹಾಕ್ರಿ, ಕಾರ್ ಓಡಿಸೋರು ಸೀಟ್ ಬೆಲ್ಟ್ ಹಾಕ್ರಿ. ಸ್ಟೂಡೆಂಟ್ಸ್ ಆದ್ರೂ ಹೇಳ್ತೀನಿ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡ್ರಿ. ನಿಜವಾಗ್ಲೂ ಇಲ್ಲ, ಖುಷಿ ಆಯ್ತು. ನಮ್ ಪ್ರಮೋಷನ್ ಬಂದು ಯಾವ್ದೋ ಒಂದು ಒಳ್ಳೆ ಕೆಲ್ಸಕ್ಕೆ ಒಂದ್ ಚಾಲನೆ ಕೊಡಂಗಾಯ್ತು. Thank you Ajay sir, thank you. ಹೇಳ್ತೀನಿ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡ್ರಿ. ನಿಜವಾಗ್ಲೂ ಇಲ್ಲ, ಖುಷಿ ಆಯ್ತು. ನಮ್ ಪ್ರಮೋಷನ್ ಬಂದು ಯಾವ್ದೋ ಒಂದು ಒಳ್ಳೆ ಕೆಲ್ಸಕ್ಕೆ ಒಂದ್ ಚಾಲನೆ ಕೊಡಂಗಾಯ್ತು. Thank you Ajay sir, thank you.